ಆಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಮೀಡಿಯಾ ಅವ್ರಿಗೆ. ನೀವ್ ಎಷ್ಟು ಪ್ರಯತ್ನ ಪಟ್ರೂನು ಅಪ್ಪನ ಕೆಳಗಾಕಕ್ಕೆ ಆ ದೇವರು ಒಬ್ರೊಬ್ರಿಗೆ ಆಶೀರ್ವಾದ ಮಾಡಿ ಕಳಿಸ್ಬಿಟ್ಟಿರ್ತಾನೆ. ಯಾವುದೇ ಕಾರಣಕ್ಕೂ ಅದನ್ನ ಬರ್ದಿಕ್ಕಳಿ ಕೆಳಗ್ ಬೀಳಲ್ಲ. ಯಾರ ಮನೆ ಯಾರ ಊಟನೋ ತಿಂದು ಯಾರು ದನ ಆಗಿಲ್ಲ. ಆಮೇಲೆ ಹೈವಾನ ಅನ್ನಿಸ್ಕೊಳಕ್ಕೆ ಇದು ತುಂಬಾ ಒಂಥರ ಕೀಳು ಮಟ್ಟದ ಮಾತುಗಳು ಅಂತ ನನ್ಗೆ ಅನ್ನಿಸ್ತು. ಇವಾಗ ನಾವು ಹೇಳ್ಬೋದಲ್ಲ, ತಲೆ ಮೇಲೆ ನಾಲ್ಕು ಕೂದ್ಲಿಲ್ಲ, ಕತ್ತೆ ವಾಯ್ಸು, ಪಿಳ್ಳೆ ಬಿಚ್ಕಿದ್ದಂಗ ಅವನೇ, ಶಿಳ್ಳೆ ಕೆತ್ತ, ಹಿಂಗ್ ಹೇಳ್ತಾ ಹೋದ್ರೆ ಸಾವಿರ ನಾವು ಹೇಳ್ಬೋದಲ್ಲ. ಬಟ್ ಆ ಲೆವೆಲ್ ನಾವಿಲ್ಲ. ಅವ್ರಿಗೂ ಆಗಲ್ಲ ಮೀಡಿಯಾಗೆ, ನಿಮ್ಗೂ ಆಗಲ್ಲ. ಅವ್ರಂದ್ರೆ ಬಿಟ್ಟು ಬಿಡ್ರಿ. ಅವ್ರು ಮಾತಾಡ್ತಿಲ್ಲ ನಿಮ್ ಬಗ್ಗೆ, ನೀವೇ ಮಾತಾಡ್ತಾರ ಡೈಲಿ ಅವ್ರ ಬಗ್ಗೆ. ಐತೆ ಶಂಕರ್ ಮಠ ಅಂತ ಬಸವೇಶ್ ನಗರ್ ಅವ್ರಿಗೂ ಐತೆ ಅಮ್ಮನ್ ಬಾಯಿ. ಏನ್ ಸರ್ ಮಾತಾಡೋದ? ಹೆಂಗ್ಸು ಹೆಂಗ್ಸ್ ಕುಲಾನ ಸರ್ ಅದು? ಯಪ್ಪ ಪಾಪ. ನಾನ್ ಕಲ್ತಿರೋದು ಒಂದೇ ಸರ್ ಬುದ್ಧಿ, ತಲೆ ಹಿಡಿಬೇಡ, ತಲೆ ಹೊಡಿಬೇಡ ಅಷ್ಟೇ. ಎಲ್ಲೋ ಕೂತ್ಕೊಂಡು ಕಮೆಂಟ್ಸ್ ಅಲ್ಲಿ ಸರ್ ನಾಮರ್ದ ನನ್ ಮಕ್ಳು ಸರ್, ಯಪ್ಪ ಗಂಡಸ್ತನಲ್ಲೇ ಇಲ್ಲ ಇವ್ರಿಗೆಲ್ಲ.
ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತಾರಲೇ.
ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ ಈ ಚಿಕ್ಕ ಕಲಾವಿದನ ನಮಸ್ಕಾರಗಳು.
ಸರ್ ಏನ್ ಗೊತ್ತಾ ಸರ್, ನನಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ಮರ್ಯಾದೆ ಐತಿ ಅಪ್ಪನ ಬಗ್ಗೆ, ಒಳ್ಳೆ ಸೀನಿಯರ್ ಆಂಕರು. ಆಮೇಲೆ ನಾನು ಅದೇ ಚಾನಲ್ ಇಂದ ಬೆಳೆದವನು, ಸುವರ್ಣ ಇಂದ ನಾನು ಮೇಲ್ ಬಂದವನು.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಆಮೇಲೆ ನ್ಯೂಸ್ ಅಲ್ಲಿ ಪಾಪ ಇವ್ರು ಒಳ್ಳೆ ಸ್ಥಾನದಲ್ಲಿರೋರು, ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ, ಏನ್ ಕತೆ ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ನನಗೂ ಇರಿಟೇಷನ್ ಇತ್ತು. ಅದೊಂದು ತಾಳ್ಮೆ, ಒಂದು ಲೆವೆಲ್ ಅಂತ ಇರುತ್ತಲ್ವಾ. ಸಡನ್ ಆಗಿ ಬಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಯಾರೋ ನನ್ನ ಮೊಬೈಲ್ ರೀಲ್ಸ್ ಕಳಿಸ್ದ, ಏನು ಅಂತ ಓಪನ್ ಮಾಡಿ ನೋಡಿದೆ. ಸರ್, ಒಬ್ಬ ಸೀನಿಯರ್ ಪತ್ರಕರ್ತ ಈ ತರ ಮಾತಾಡೋದು ನಂಗೆ ನಿಜವಾಗ್ಲೂ ಸಹಿಸಕ್ಕಾಗಿಲ್ಲ. ಅಂದ್ರೆ ದನ ಇದ್ದಂಗಿದ್ದಾನೆ, ಹೈವಾನ ಸರ್. ಯಾರ ಮನೆ ಯಾರ ಊಟನೋ ತಿಂದು ಯಾರು ದನ ಆಗಿಲ್ಲ. ಆಮೇಲೆ ಹೈವಾನ ಅನ್ನಿಸ್ಕೊಳಕ್ಕೆ ಇದು ತುಂಬಾ ಒಂಥರ ಕೀಳು ಮಟ್ಟದ ಮಾತುಗಳು ಅಂತ ನನ್ಗನ್ನಿಸ್ತು. ಇವಾಗ ನಾವು ಹೇಳ್ಬೋದಲ್ಲ, ತಲೆ ಮೇಲೆ ನಾಲ್ಕು ಕೂದ್ಲಿಲ್ಲ, ಕತ್ತೆ ವಾಯ್ಸು, ಪಿಳ್ಳೆ ಪಿಚ್ಕಿ ಇದ್ದಂಗ ಅವನೇ, ಶಿಳ್ಳೆ ಕೆತ್ತ, ಹಿಂಗ್ ಹೇಳ್ತಾ ಹೋದ್ರೆ ಸಾವಿರ ನಾವು ಹೇಳ್ಬೋದಲ್ಲ. ಬಟ್ ಆ ಲೆವೆಲ್ ನಾವ್ ಇಳಿಯಲ್ಲ. ಹೇಳೋದೇನು ಅಂದ್ರೆ ಮಾತಾಡೋವಾಗ ಒಂದು ತೂಕ ಇರ್ಬೇಕು ಸರ್. ಏನೋ ಬಾಯಿ ಇದೆ, ಬಾಯಿ ಇದೆ, ಒಂದು ಕೋಟ್ ಇದೆ, ಒಂದು ಮೈಕ್ ಇದೆ, ಒಂದು ಕ್ಯಾಮ್ರಾ ಇದೆ ಅಂದ ತಕ್ಷಣ ಅವರು ಒಂದು ದೊಡ್ಡ ಸ್ಥಾನದಲ್ಲಿ ಇರೋರು ಅಲ್ವಾ ಪಾಪ. ಏನೋ ಆಗ್ಬಾರ್ದು ಆಗೋಗಿದೆ.
ಹೌದಾ?
ನಿಮಗೆ ಮೀಡಿಯಾ ಅಂದ್ರೆ ಅವ್ರಿಗೆ ಆಗಲ್ಲ ತಾನೆ, ನಿಮ್ಗೆ ದರ್ಶನ್ ಅಂದ್ರೆ ಆಗಲ್ಲ ತಾನೆ, ಬಿಟ್ಬಿಟ್ರಿ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅವ್ರನ್ನ, ಅವ್ರ ಬಗ್ಗೆ ಮಾತಾಡ್ಬೇಡ್ರಿ. ಅದ್ ನೆನ್ನೆ ಏನೋ ನ್ಯೂಸ್ ನೋಡ್ತಿದ್ದೇನೋ, ಫಿಂಗರ್ ಮಿಡಲ್ ಫಿಂಗರ್ ತೋರ್ಸ್ಕೊಂಡು ಹಿಡಿತಾ ಇದ್ರು.
ಅದು ಅಂತ ಅನ್ನಿಸ್ಬೋದು, ಬಟ್ ಅದೊಂದು ಅಶ್ಲೀಲವಾದ ಚಿಹ್ನೆ.
ಅಶ್ಲೀಲ.
ಹೌದು, ನಡೆದ್ರು ಕಾಣಿಸ್ತಾ ಇದೆ ಮಿಡಲ್ ಫಿಂಗರ್. ಅವ್ರಿಗೂ ಆಗಲ್ಲ ಮೀಡಿಯಾ ಅಂದ್ರೆ, ನಿಮ್ಗೂ ಆಗಲ್ಲ ಅವ್ರಂದ್ರೆ ಬಿಟ್ಬಿಡ್ರಿ. ಅವ್ರು ಮಾತಾಡ್ತಿಲ್ಲ ನಿಮ್ ಬಗ್ಗೆ, ನೀವೇ ಮಾತಾಡ್ತಾರ ಡೈಲಿ ಅವ್ರ ಬಗ್ಗೆ. ಅವ್ರ ಬಗ್ಗೆ ಮಾತಾಡ್ಲೇಬೇಡ್ರಿ. ಅವ್ರ ಫ್ಯಾನ್ಸು ಹೇಳ್ತಾರೆ ನಮ್ ಬಾಸು ಕರಿಯ ಅದೇನೋ ಮಕ್ಕಳು ಮೀಡಿಯಾ ಅಂತ, ಅದ್ ಅನ್ಸ್ಕಂತೀರಾ. ಇವಾಗ ಇವರೇ ಡೈರೆಕ್ಟ್ ಆಗಿ ಮಿಡಲ್ ಫಿಂಗರ್ ತೋರಿಸ್ತವ್ರೆ ಅಂತೀರಾ. ಮತ್ ಇಂಥ
ಶಾಟಗಳ ತರ ಬರ್ತೀರೇನಪ್ಪ ನೀವು?
ಅವ್ರ ಬಗ್ಗೆ ಯಾಕೆ ಮಾತಾಡ್ಬೇಕು? ಸರಿ ಇಲ್ವಲ್ಲ ಅವರು, ಬಿಟ್ಬಿಡ್ರಿ, ಅವ್ರ ಬಗ್ಗೆನೇ ಮಾತಾಡ್ಬೇಡ್ರಿ, ಏನು ಮಾತಾಡ್ಲೇಬೇಡಿ ಅವ್ರ ಬಗ್ಗೆ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ, ಇಷ್ಟು ಸಾಕು.
ಮನೆ ಊಟ ಸಿಗ್ತಾರ ಅಂತ ತುಂಬಾ ಸಣ್ಣ ಆಗ್ತೀನಿ. ಯಾರು ಸರ್ ಹೇಳಿದ್ದು ಅಜಿತ್ ಅವ್ರಿಗೆ?
ಈಗ ಬರ್ತಾ ಇದೆ ಸುದ್ದಿಗಳೆಲ್ಲ ಬರ್ತಾ.
ಎಲ್ಲಿಂದ ಬಂತದ್ದು ಸರ್?
ರಿಪೋರ್ಟರ್ಸ್ ಇರ್ತಾರೆ.
ಆಯ್ತು ಸರ್, ಅವ್ರಿಗೆ ಯಾರಂತ
ಲಾಯರ್ ಮೂಲಕ ಹೇಳ್ತಾರೆ ಮನೆ ಊಟ ಬೇಕು ಅಂತ.
ಯಾರು ಸರ್ ಹೇಳಿದ್ದು? ಲಾಯರ್ ಹೇಳಿದ್ರಂತ? ಲಾಯರ್ ಹೇಳಿದ್ರಂತ? ಮೀಡಿಯಾಗೆ ಹೇಳಿದ್ರ ಲಾಯರ್? ರಿಪೋರ್ಟರ್ಗೆ ಹೇಳಿದ್ರಂತ? ಮತ್ತೆ ನೀವು ಲಾಯರ್ನ ಕೇಳ್ಬೇಕು ಸರ್, ದರ್ಶನ್ ಅವ್ರನ್ನ ಕೇಳಬಾರ್ದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅವ್ರು ಎಷ್ಟು ಮಾತಾಡೋರೋ ಏನ್ ಬಿಟ್ಟರೋ ಅವ್ರಿಗೆ ಗೊತ್ತಿಲ್ವಲ್ಲ. ಪರ್ಫೆಕ್ಟ್ ಸಿಚುವೇಶನ್ ನಿಮ್ಗೆ ಪರ್ಫೆಕ್ಟ್ ಪರ್ಸನ್ ಅವ್ರಿಂದ ಬರೋವರ್ಗು ನೀವು ಅದನ್ನ ಕಮೆಂಟ್ ಮಾಡಂಗಿಲ್ವಲ್ಲ ಸರ್. ಇವಾಗ ಅವ್ರೇನಾದ್ರು ಬಂದು ನನ್ಗೆ ಮನೆ ಊಟ ಸಿಗ್ತಿಲ್ಲ, ನಾನು ಸ್ವರ್ಗೋಗ್ತಾ ಇದೀನಿ, ನಾನು ನೊಂದೋಗ್ತಾ ಇದೀನಿ ಅಂತ ಮೀಡಿಯಾ ಮುಂದೆ ಹೇಳ್ಕೊಂಡಿದ್ದಾಗ ನಿಮ್ಗೆ 100% ಎಲ್ಲ ರೈಟ್ಸ್ ಇದೆ ಮಾತಾಡಕ್ಕೆ. ನೀವಾಗೆ ಅನ್ಕೊಂಡ್ಬಿಟ್ಟು ನನಗೆ ಊಟ ಸಿಗ್ತಿಲ್ಲ ಅಂತ ಅವ್ರು ಹೇಳ್ತಾವ್ರಂತೆ, ಇವ್ರು ಹಿಂಗ್ ಬರ್ತಾವ್ರಂತೆ, ಆಹಾ ಪೂಹಾ ವಿಷಯಗಳನ್ನೆಲ್ಲ ಇಟ್ಕೊಂಡು ನೀವು ತಗೊಂಬಂದ್ ಇವ್ರ ಮೇಲೆ ಹಾಕಿದ್ರೆ ಸರಿ. ಇವಾಗ ದನ ಅಂತಾರಲ್ವಾ, ಇವಾಗ ನೋಡಿ ಸರ್, ನೀವು ತಲೆ ಮೇಲೆ ಕಲರ್ ಹಾಕ್ಸ್ಕೊಂಡಿದ್ರ ಸರ್, ತಲೆ ಮೇಲೆ ಕಲರ್ ಸಕ್ಕದಾಗಿದೆ ಸರ್ ಅಂತ ನಾನ್ ನಿಮ್ಗೆ ಹೇಳೋದ್ ಹೆಂಗಿದೆ? ಏನ್ ಸರ್ ತಲೆ ಮೇಲೆ ಬೆಂಕಿ ಹಚ್ಬಿಟ್ಟವ್ರೆ ಅಂತ ಹೇಳೋದ್ ಹೆಂಗಿದೆ? This difference ಅಲ್ವಾ ಸರ್? ಒಂದೇ ವಿಷಯನ ಎರಡ್ ತರ ಹೇಳ್ಬೋದು. ಇವಾಗ ಅವ್ರು ಏನಂತ ಹೇಳ್ಬೇಕಾಗಿತ್ತು, ಊಟ ಸಿಕ್ತಿಲ್ವಂತೆ, ಸ್ವರ್ಗೋಗಿದಾರಂತಾರೆ, ಇಷ್ಟೆಲ್ಲ ಹೇಳ್ಬಿಟ್ಟು ನೋಡಿದ್ರೆ ಸಖತ್ತಾಗೆ ಇದ್ದಾರೆ, ಚೆನ್ನಾಗೇ ಇದ್ದಾರೆ, ಗಟ್ಮುಷ್ಟಾಗಿ, ಈ ತರ ಹೇಳ್ಬೋದಾಗಿತ್ತಲ್ಲ. ದನ, ಹೈವಾನ, ತಪ್ಪಲ್ವಾ ಸರ್ ಇವೆಲ್ಲ? ಸರ್ ಯಾರ ಬಗ್ಗೆನೂ ಯಾರು ಕಮೆಂಟ್ ಮಾಡಬಾರ್ದು ಸರ್. ಹೋಗ್ಲಿ, ಇವ್ರ ಮನೆಯಿಂದ ಎತ್ಕೊಂಡಾಗ ಅವ್ರಿಗೆ ಏನಾದ್ರು ಹಾಕ್ಬಿಟ್ಟು ಇಲ್ಲ ಜೈಲಲ್ಲಿ ಇವ್ರನ್ನ ನೋಡ್ಕೊಂತ ಇದ್ರೆ ಆಯ್ತು ಸರಿ, ಏನೋ ಮಾತಾಡ್ಬೋದು, ಅವ್ರು ಮಾಡ್ತಾರಪ್ಪ. ಏನೂ ಸಂಬಂಧ ಇಲ್ದಿರೋರು ಏನೋ ಒಂದು ತಪ್ಪಾಗ್ಬಿಟ್ಟೈತೆ ಅನ್ನೋ ಒಂದು ಕಾರಣಕ್ಕೆ ಇಷ್ಟು ಒಂದು ಕೆಳಗೆ ಮಾಡೋದು ಸರಿಯಲ್ಲ ಅನ್ಸುತ್ತೆ ನನಗೆ.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.